ಇಲ್ಲ ಬ್ರದರ್, ಬ್ರದರ್, ಈ ಕಡೆ.
ಹಾಂ ಹಾಂ ಮಾಡಿ. ಮೈಕ್ ಇಲ್ಲ, ಮೈಕ್ ಕೊಡ, ಮೈಕ್ ಕೊಡ.
ಇವತ್ತಿನ ದಿನ ನಮ್ಮ ಅಂಜು ಬಾಸಣ್ಣ ಅವರು ಹುಟ್ಟುಹಬ್ಬ. ಮೊದಲಿಗೆ ಅಂಜು ಬಾಸಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು 2-3 ವರ್ಷದಿಂದ ಬಡವರಿಗೆ, ಯುವಕರಿಗೆ ಸಮಾಜ ಸೇವೆ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. 2 ವರ್ಷದಿಂದ ಇಲ್ಲಿ ಒಂದು ಗೆಸ್ಟ್ ಹೌಸಲ್ಲಿ ಒಂದು ಜನರಿಗೆ ಒಂದು ಅನುಕೂಲವಾಗುತ್ತೆ. ಇಲ್ಲೇ ಒಂದು ಗೆಸ್ಟ್ ಹೌಸ್ ಕಟ್ಟಿ ಅವರ ಈ ಭಾಗದ ಜನರ ಸಮಸ್ಯೆಗಳಿಗೆ ಡೈಲಿ ಆಲಿಸುತ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಅಂಜು ಬಸವಣ್ಣವರು ಒಂದು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಲಿ, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಇನ್ನೂ ಉತ್ತಮವಾಗಿ ರಾಜಕೀಯವಾಗಿ ಬೆಳೀಲಿ ಅಂತ ಆಶಿಸುತ್ತಾ, ತಾಯಿ ಚಾಮುಂಡೇಶ್ವರಿ ದೇವಿ ಅವ್ರಿಗೆ ಒಳ್ಳೆ ಆರೋಗ್ಯ, ಸುಖ, ಶಾಂತಿ ಕೊಡಲಿ ಅಂತ ನಮ್ಮ ಮುಳಬಾಗಿಲು ತಾಲೂಕಿನ ಆಂಧ್ರಣ್ಣ, ನಮ್ಮ ಕೊತ್ತೂರು ಮಂಜಣ್ಣ, ಎಲ್ಲ ನಮ್ಮ ಹಿರಿಯ ಮುಖಂಡರ ಆಶೀರ್ವಾದದೊಂದಿಗೆ ನಮ್ಮ NSU ಕಡೆಯಿಂದ ಅಣ್ಣ ಅವರಿಗೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗೆಸ್ಟ್ ಹೌಸ್.